ರಾಮ ವನವಾಸಕ್ಕೆ ಬಂದ ಹೋಗ್ತಾ ಇದ್ದಾಗ ಮಾರೀಚ ರಾವಣ ಸೀತೆಯನ್ನು ಅಪಹರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾರೀಚನ ಕರೆದು ನೀನು ಮಾಯಾ ಜಿಂಕೆಯಾಗಿ ಹೋಗ್ಬೇಕು ಅಂತ ಹೇಳ್ತಾನೆ. ಮೃಗ ಅಂದರೆ ಜಿಂಕೆ, ವಧೆಯಿಂದ ಕೊಂದಿದ್ದು. ಹಾಗಾಗಿ ಈ ದೇವಸ್ಥಾನಕ್ಕೆ ಆ ಹೆಸರು ಬಂದಿದೆ ದೇವರಿಗೆ. ಅವನ ಕೈಯಲ್ಲಿ ಸಾಯಬೇಕು ಅಂತ ಅದಕ್ಕೊಂದು ಯೋಗ ಇರುತ್ತೆ.
ಹಾಂ,
ದೇವರ ತಲೆ ಮೇಲೆ ಅಭಿಷೇಕ ಮಾಡಿದಂಥ ನೀರನ್ನು ತೊಗೊಂಬಂದ್ಬಿಟ್ಟು ಭಕ್ತಾದಿಗಳಿಗೆ ಮಹಾಮಂಗಳಾರತಿ ಆದ ಕೂಡಲೇ ಅದನ್ನು ಹಾಕ್ತಾರೆ. ತೀರ್ಥ ಸ್ನಾನ ಅನ್ನೋದು ಆ ದೇವರ ತಲೆ ಮೇಲೆ ನಿಂತು ನೀರು ತಲೆ ಮೇಲೆ ನಮ್ಮ ತಲೆ ಮೇಲೆ ಬಿದ್ದರೆ ಅದು ಆ ಕಾಯಿಲೆ ವಾಸಿಯಾಗತ್ತೆ ಅಂತ ಜನಗಳ ಇಲ್ಲಿಯ ನಂಬಿಕೆ. ಕಡದಿ ಸೋಮಶೇಖರನ ಕಾಲದಲ್ಲಿ ಶಿಖರ ಪ್ರತಿಷ್ಠೆ ಮಾಡಿಸಿದ್ದಾನೆ. ಅದೊಂದು ಇತಿಹಾಸ ಇಲ್ಲಿ ಕಂಪ್ಲೀಟ್ ಸಿಗುತ್ತೆ. ಅನ್ನದಾನ ಅಂತ ಹೇಳಿ ಮಾಡಿದ್ದಾರೆ. ಬಂದಂಥ ಭಕ್ತಾದಿಗಳಿಗೆ ಮಧ್ಯಾಹ್ನ ಮಹಾಮಂಗಳಾರತಿ ಆದ ಕೂಡಲೇ ಬಂದವರಿಗೆ ಅಷ್ಟು ಜನಿಗೂ ಮಧ್ಯಾಹ್ನ ದಾಸೋಹ. ಗಣಪತಿ ಇದೆ. ಗಣಪತಿ ದೇವಸ್ಥಾನದ ಗಣಪತಿ ಅಡಿಗಡೆ ಉದ್ಭವ ಆಗಿ ಇಲ್ಲಿವರೆಗೆ ಅಲ್ಲಲ್ಲ, ಬ್ರಾಹ್ಮಿ ನದಿ, ತುಂಗಾ ನದಿಯ ಉಪನದಿ.
ಇದು ತುಂಗಾ ನದಿ ಅಲ್ವಾ? ಓಕೆ ಓಕೆ. ಇದು ದೇವಸ್ಥಾನದ ಎಂಟ್ರೆನ್ಸ್ ಇದು, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಮೃಗವಧೆ ದೇವಸ್ಥಾನದ ಎಂಟ್ರೆನ್ಸ್ ಇದು. ಒಳಗೆ ಹೋಗ್ತಿದ್ದೀನಿ ದೇವಸ್ಥಾನದೊಳಗೆ. ನೋಡಿ, ದೇವಸ್ಥಾನದ ಒಳಗಡೆ ಇದು ಇದು ಗರ್ಭಗುಡಿ, ಇದು ಒಳಗಿದೆ ಅಲ್ಲ. ತೀರ್ಥ ಸ್ನಾನ ಅಂತ ಹೇಳಿದ್ನಲ್ಲ, ಆ ತೀರ್ಥ ಸ್ನಾನ ಇಲ್ಲೇ ಮಾಡೋದು. ಇದೇನು ಕೊಳಗ ಕಾಣಿಸ್ತಿದೆಯಲ್ಲ, ಇದರಲ್ಲಿ ದೇವರಿಗೆ ದೇವ್ರನ್ನ ತೊಳೆದಿದ್ದ ನೀರನ್ನ ಮಿಕ್ಸ್ ಮಾಡಿರ್ತಾರೆ ನೀರಲ್ಲಿ. ಅದನ್ನೇ ಪ್ರತಿಯೊಬ್ಬರಿಗೂ ಒಂದೊಂದು ಚಮ್ನ ಹಾಕ್ತಾರೆ. ಅದೇ ತೀರ್ಥ ಸ್ನಾನ ಇದು. ಅದನ್ನ ಭಟ್ರು ಇರ್ತಾರೆ, ಅವರೇ ಹಾಕ್ಬೇಕು ಅದನ್ನ. ಸೊ ಈಗ ಅದು ಟೈಮ್ ಮುಗ್ದೋಗಿದೆ, ಒಂದೂವರೆಗೆ ಮುಗ್ದೋಗುತ್ತೆ. ಒಂದು ಗಂಟೆಗೆ ಮಹಾಮಂಗಳಾರತಿ, ಒಂದೂವರೆಗೆ ತೀರ್ಥ ಸ್ನಾನ, ಒಂದು ಮುಕ್ಕಾಲ್ಗೆ ಊಟ ಪ್ರಾರಂಭ ಆಗುತ್ತೆ. ಒಂದು ಮುಕ್ಕಾಲಿಂದ ಎರಡು ಗಂಟೆಗೆ ಊಟ ಪ್ರಾರಂಭ ಆಗುತ್ತೆ. ನಾಲ್ಕೂವರೆ ಆಗಿದೆ. ಸೊ ಈಗ ಯಾರೂ ಇಲ್ಲ ಇಲ್ಲಿ. ಇದು ನಾವಾಗ ಹಾಕ್ಕೊಂಡ್ರು ಕೂಡ ಅದು ಹಾಕ್ಕೊಂಡಂಗಲ್ಲ ಅಂತೆ ಅದು. ಸೊ ಅದೇನು ನೀತಿ ನಿಯಮ ಇದೆ ಅಂತ ಅದಕ್ಕೂ ಸಹ ಅವರಿದ್ದು ಹಾಕಿದ್ರೇ ಹಾಕ್ದಂಗೆ ಅದು. ಓ, ಶಿವನಿಗೆ ಅತ್ಯಂತ ಪ್ರಿಯ ಇದು, ಪಶುಪತಿ ಅಂತ ಅದಕ್ಕೆ ಹೇಳೋದು. ಏ ಏ ಸುಮ್ಮನೆ ಸುಮ್ಮನೆ ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಸುಮ್ಮನೆ ಇರಪ್ಪ. ಹ್ಞೂ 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 ಸಾಕು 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 ಸಾಕು. ಏ ಬಟ್ಟೆ ಗಲೀಜಾಗುತ್ತೆ ಕಣೋ.
ಫೋನ್ ಕಣೋ, ಫೋನು ಫೋನು ಫೋನ್ ಸಾಕು ಸಾಕು. ಇಲ್ಲಿ ತೀರ್ಥ ಸ್ನಾನ ಆದಮೇಲೆ ಮೂರು ಅಥವಾ ಐದು ಪ್ರದಕ್ಷಿಣೆ ಹಾಕಬೇಕು ಈ ದೇವಸ್ಥಾನದ ಸುತ್ತ. ಹಿಂಗೆ ಈ ರೀತಿ ದೇವಸ್ಥಾನದ ಸುತ್ತ ಐದು ಪ್ರದಕ್ಷಿಣೆ ಹಾಕಿ ಮುಗಿಸ್ಕೊಂಡ್ರೆ ತೀರ್ಥ ಸ್ನಾನ ಕಂಪ್ಲೀಟ್ ಆಗುತ್ತೆ. ತುಂಬ ವಿಶೇಷವಾಗಿದೆ ಈ ದೇವಸ್ಥಾನ. ಪೂರ್ತಿ ಕಲ್ಲಿನಿಂದ ಕೆತ್ತಿರೋ ದೇವಸ್ಥಾನ ಇದು. ಇದೇ ಹೇಳುತ್ತೆ, ತುಂಬ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ತುಂಬ ಹಳೆಯದಾದಂತಹ ದೇವಸ್ಥಾನ ಇದು. ಗರ್ಭಗುಡಿ ಇದೆಯಲ್ಲ, ಇದೆ ಗರ್ಭಗುಡಿ ಇದು. ಬಟ್ ಒಳಗಡೆಗೆ ಅಲೋ ಇಲ್ಲ ವಿಡಿಯೋ ಮಾಡೋದಕ್ಕೆ, ಸೊ ಇಲ್ಲಿಂದಲೇ ತೋರಿಸ್ತಿದ್ದೀನಿ. ಇದೆ ಗರ್ಭಗುಡಿ, ಒಳಗಡೆಗೆ ಅವಕಾಶ ಇಲ್ಲ ಅಂತ. ಇಲ್ಲಿ ಕಾಣಿಸ್ತಿದೆಯಲ್ಲ, ಶಿವನ ಮೂರ್ತಿ ಇದೆ ನೋಡಿ. ಇವರು ಅರ್ಚಕರು. ಈಗ ತಾನೇ ದೇವಸ್ಥಾನ ಓಪನ್ ಮಾಡಿದ್ದಾರೆ ಮಧ್ಯಾಹ್ನದ ಮೇಲೆ, ಅಂದರೆ ಸಂಜೆ ಈಗ ಓಪನ್ ಮಾಡಿದ್ದಾರೆ, ಮಧ್ಯಾಹ್ನ ಕ್ಲೋಸ್ ಆಗಿತ್ತು. ಸೊ ಈಗ ಮತ್ತೆ ನಾಲ್ಕು ಗಂಟೆಗೆ ಓಪನ್ ಮಾಡಿದರು ದೇವಸ್ಥಾನ. ಹಿಂಗೆ ದೇವಸ್ಥಾನದ ಆಪೋಸಿಟಲ್ಲೇ ಕೆಳಗಡೆ ಇಳಿದೋದ್ರೆ ತುಂಗಭದ್ರಾ ನದಿ ನೋಡಿ, ಎಷ್ಟು ಚೆನ್ನಾಗಿದೆ ಕಾಣಿಸ್ತಿದೆಯಲ್ಲ ನೋಡಿ ನೀರು. ಬಟ್ ಫ್ಲೋ ಸ್ವಲ್ಪ ಜೋರಾಗೇ ಇದೆ ನೀರಿನ ಫ್ಲೋ, ಆಳ ಏನಿಲ್ಲ. ಸಣ್ಣ ಸಣ್ಣ ಮೀನುಗಳೆಲ್ಲ ಇದ್ದಾವೆ ಇದರಲ್ಲಿ. ನೀರು ಫ್ಲೋ ಜಾಸ್ತಿ ಇದೆ ನೋಡಿ, ಕಾಲು ಸೊಟ್ಟ ಹಿಂಗೀಟ ಎಳ್ಕೊಂಡೋಗುತ್ತೆ ಕಾಲು. ದೇವಸ್ಥಾನ, ದೇವಸ್ಥಾನದ ಹತ್ರನೇ ನದಿ, ತುಂಗಾ ನದಿ, ತುಂಗಭದ್ರಲ್ಲ ತುಂಗಾ ನದಿ ಇದು.
ಈ ಥರ ಜಾಗ ಎಲ್ಲ ನೋಡಿದಾಗ ಯಾಕಿಂಥ ಜಾಗ ನಮ್ಮ ಸುತ್ತಮುತ್ತ ಊರುಗಳಲ್ಲಿ ಇರಬಾರ್ದೇನೋ ಅಂತ ಅನಿಸುತ್ತೆ. ದೇವಸ್ಥಾನ ಆಗಲಿ ಇದೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಬಟ್ ಎಲ್ಲ ಖುಷಿ ಆಯಿತು, ಆದರೆ ತೀರ್ಥ ಸ್ನಾನ ಆಗಲಿಲ್ಲಲ್ಲ, ಅದೇ ಸ್ವಲ್ಪ ಬೇಜಾರಾಗ್ತಿದೆ. ಸೊ ನೆಕ್ಸ್ಟ್ ಟೈಮ್ ನಾನು ಬರೋದಾದರೆ ಆನ್ ಟೈಮಿಗೆ ಬಂದರೆ ಎಲ್ಲ ಎಲ್ಲದೂ ಸಹ ಸಿಗುತ್ತೆ. ಬಟ್ ನಂದೇನು ಪ್ರಾಬ್ಲಮ್ ಇಲ್ಲ. ನಾನು ಬೆಳಗ್ಗೆ ಆರು ಗಂಟೆಗೆ ದಾವಣಗೆರೆ ಬಿಟ್ಟನು, ಆರೂವರೆಗೆ ಬಿಟ್ಟನು ನಾನು. ನನಗೆ ಬಸ್ಗಳು ಸಿಗೋದು ಲೇಟ್ ಆಯಿತು. ಪ್ರತಿಯೊಂದು ಕಡೆಯೂ ಒಂದೊಂದು ಗಂಟೆ ಒಂದೂವರೆ ಗಂಟೆ ಕಾದಿದ್ದೀನಿ ನಾನು. ದಾವಣಗೆರೆಯಿಂದ ಹರಿಹರ, ಹರಿಹರದಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ತೀರ್ಥಹಳ್ಳಿ, ತೀರ್ಥಹಳ್ಳಿಯಿಂದ ಮೃಗವಧೆ ಬಸ್ಸು. ಟೋಟಲ್ ನಾಲ್ಕು ಬಸ್ ಚೇಂಜ್ ಮಾಡಿದೆ ನಾನು. ಸೊ ಎಲ್ಲ ಕಡೆಯೂ one hour one and half an hour ಈ ಥರ ಕಾದಿದ್ದೀನಿ. ಹಾಗಾಗಿ ನನಗೆ ಬರೋದು ಲೇಟ್ ಆಯಿತು. ಓನ್ ವೆಹಿಕಲ್ ಏನಾರು ಬಂದಿದ್ದರೆ ಅದೇ ಏಳು ಗಂಟೆ ದಾವಣಗೆರೆ ಬಿಟ್ಟಿದ್ರೆ ನಾನು ಇಲ್ಲೇನಿಲ್ಲ ಅಂದರೂ ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಇಲ್ಲಿ ಇರ್ತಿದ್ದೆ. ಹನ್ನೆರಡು ಗಂಟೆಗೆ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಪೂಜೆ, ಒಂದು ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ, ಒಂದೂವರೆಯಿಂದ ತೀರ್ಥ ಸ್ನಾನ, ಒಂದೂವರೆಯಿಂದ ಒಂದು ಮುಕ್ಕಾಲು ತನಕ ಆಗುತ್ತೆ ತೀರ್ಥ ಸ್ನಾನ. ಅದಾದ ನಂತರ ಅನ್ನಪ್ರಸಾದ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಓನ್ ವೆಹಿಕಲ್ ಅಥವಾ ಏನಾರು ಮಾಡ್ಕೊಂಬಂದು ಓನ್ ವೆಹಿಕಲಲ್ಲಿ ಬಂದಿದ್ದರೆ ಎಲ್ಲ ಸಿಗ್ತಿತ್ತೇನೋ, ಪರವಾಗಿಲ್ಲ. ಬಟ್ ಖುಷಿ ಆಯಿತು ಇಂಥ ಜಾಗ ನೋಡಿ ನನಗೆ. Next time on the time ಬರ್ತೀನಿ, ಯಾಕಂದರೆ ಈ ಜಾಗದಲ್ಲಿ ನಾನು ಬರ್ತಿರೋದು ಇದೇ ಫಸ್ಟ್ನೇ ಟೈಮ್ ನಾನು. ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಆಯಿತು. ಬಟ್ ನನಗೆ ಗೊತ್ತಿತ್ತು ಈ ಟೈಮಿಗಂತ ಒಬ್ರು ಹೇಳಿದರು ನನಗೆ, ಶನಿ ಮಹಾತ್ಮನ ದೇವಸ್ಥಾನ ಹನ್ನೆರಡು ಗಂಟೆ, ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಒಂದೂವರೆಗೆ ಇರಬೇಕಂತ. ಆದರೆ ನನಗೆ ಬಸ್ಸಿಂದು ಪ್ರಾಬ್ಲಮಿಂದ ಯಾವುದೂ ಸಹ ನನಗೆ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಇದೆಯಲ್ಲ ಓನ್ ವೆಹಿಕಲಲ್ಲೇ ಬರೋಕ್ಕೆ ಟ್ರೈ ಮಾಡ್ತೀನಿ. ಆ ಸತಿ ತೀರ್ಥಸ್ನಾನ ಆಗುತ್ತೆ, ಬೇಜಾರೇನಿಲ್ಲ. ಸ್ವಾಮಿ ದರ್ಶನ ಆಯಿತು, ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಅಲ್ಲೂ ದರ್ಶನ ಆಯಿತು. ಎಲ್ಲ ಸ್ವಾಮಿ ಕೃಪೆ ಅಂತಲೇ ಅನ್ಕೋಬೇಕು ನಾನು. ಎಲ್ಲದಕ್ಕೂ ಯೋಗ ಅನ್ನೋದಿರುತ್ತಲ್ಲ, ಅದಿರಬೇಕು. ಜಾಗ ನೋಡಿದ್ರೆ ಬಿಟ್ಟು ಹೋಗಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಯಾಕೆ ಈಗ ನನಗೆ ಐದು ಗಂಟೆಗೆ ಬಸ್ ಇದೆ ಮೃಗಾವಧಿಯಲ್ಲಿ, ಐದು ಗಂಟೆಗೆ ಬಸ್ ಹತ್ತಿರ ನಾನು ಶಿವಮೊಗ್ಗ ಡೈರೆಕ್ಟಾಗಿ ಹೋಗುತ್ತಂತೆ. ಈ ಬಸ್ ಮಿಸ್ಸಲ್ಲಿ ನನಗೆ ಯಾವುದೂ ಬಸ್ ಇಲ್ಲ ನಾಳೆ ತನಕ. ಸೊ ನೆಕ್ಸ್ಟ್ ಟೈಮ್ ನಾನು ಇನ್ನೊಂದು ವೀಡಿಯೋದಲ್ಲಿ ಇನ್ನೂ ಹೊಸ ಹೊಸ ಜಾಗನ ತೋರಿಸ್ತೀನಿ, ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ದೇವ್ರ ದೀಪಗಳು ಮತ್ತು ದೇವ್ರದ್ದು ಏನು ಸಂಬಂಧಪಟ್ಟಿದೆಯಲ್ಲ ಸಾಮಾನೆಲ್ಲ ಇಲ್ಲೇ ಇದ್ದಾವೆ ನೋಡಿ. ತುಂಬ ಹಳೇ ವಿಗ್ರಹಗಳು ಇವೆಲ್ಲ. ಸೀತಾದೇವಿಯವರು ಜಿಂಕೆನ ನೋಡಿ, ಆ ಜಿಂಕೆ ಬೇಕು ತಂದ್ಕೊಡಿ ಅಂತೇಳಿ ಶ್ರೀರಾಮರಿಗೆ ಹೇಳ್ತಾರೆ ಆಸೆಪಟ್ಟು. ಆವಾಗ ಶ್ರೀರಾಮರು ಲಕ್ಷ್ಮಣ ಅವ್ರನ್ನ ಇಲ್ಲೇ ಬಿಟ್ಟು ಸೀತೆ ಅವ್ರನ್ನ ನೋಡ್ಕೊ ಅಂತೇಳಿ ತಾನು ಜಿಂಕೆ ಎಳೆಯೋದಕ್ಕೆ ಹೋಗ್ತಾರೆ. ಬಟ್ ಅವ್ರಿಗೆ ಗೊತ್ತಾಗುತ್ತೆ ಆ ಜಿಂಕೆ ಅದು ಮಾಯಾ ಜಿಂಕೆ ಅಂತ. ಅದಕ್ಕೆ ಶ್ರೀರಾಮರು ಏನು ಮಾಡ್ತಾರೆ, ಬಾಣ ಹೊಡಿತಾರೆ, ಜಿಂಕೆಗೆ ಬಾಣ ಹೊಡಿತಾರೆ. ಆ ಬಾಣ ಬಿಟ್ಟಾಗ ನಿಜವಾದ ಸ್ವರೂಪ ಕಾಣುತ್ತೆ. ಏನು ಸ್ವರೂಪ? ಮಾರೀಚ ಎಂಬ ರಾಕ್ಷಸ ನಿಜವಾದ ಅವತಾರದಲ್ಲಿ ಬೀಳ್ತಾನೆ. ಮಾರೀಚನ ತೊಡೆಯಲ್ಲಿ, ತೊಡೆ ಭಾಗದಲ್ಲಿ ಲಿಂಗ ಒಂದು ಇರುತ್ತೆ, ಇಲ್ಲಿ ಕಾಣಿಸುತ್ತೆ ಅಲ್ಲ. ಅವ್ನು ಸಾಯಿಸಿದ ಕಳಂಕ ತೊಳ್ಕೊಳೋದಕ್ಕೆ ಶ್ರೀರಾಮರು ಆ ಲಿಂಗನ ತೊಗೊಂಬಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಅಲ್ಲಿ ಅವನ ತೊಡೆ ಭಾಗದಲ್ಲಿ ಹೊಡೆದ್ಮೇಲೆ ಆ ಲಿಂಗ ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಆ ಜಾಗನೇ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಅಂದರೆ ಮೃಗವಧದಲ್ಲಿರೋ ಈ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ ನೋಡಿ ದೇವಸ್ಥಾನ. ಹಿಂದ್ಗಡೆಗೆ ಬ್ರಾಹ್ಮಿ ನದಿ. ದೇವಸ್ಥಾನನ ಒಂಬತ್ತನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ, ಇದು ನಿರ್ಮಿಸ್ತಾರೆ ಇದನ್ನ. ಮತ್ತು ಅದಾದಮೇಲೆ ಹತ್ತನೇ ಶತಮಾನದಲ್ಲಿ ಚಾಲುಕ್ಯರ ಕಾಲದಲ್ಲಿ ತ್ರಿಭುವನ ಮಲ್ಲ ಅನ್ನುವರು ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡ್ತಾರೆ.
ಪಾರ್ಥ ಸರ್
ಸ್ಕಂದ.
ನಿಮ್ಮನ್ನು ನೋಡ್ಬೇಕಂತಲೇ ಬಂದೆ.
ನಿಮಗೆ ಹೆಂಗೆ ಗೊತ್ತಾಯ್ತು ನಾನು ಬಂದಿದ್ದೀನಂತ?
ಅಲ್ಲಿ ಮಕ್ಕಳಿದ್ರಲ್ಲ ಅವ್ರು ಮಾತಾಡ್ತಾರೆ.
ಅದು ನೀವೇನಾ? ಅವ್ರು ಕೈ ಮಾಡಿದ್ದು ನೀವಿಬ್ರೇನಾ? ಅದಕ್ಕೆ ಬಂದ್ರ ಇಲ್ಲಿ? ಮತ್ತು ಇಷ್ಟು ಲೇಟಾಗಿ ಬಂದ್ರಲ್ಲ?
ನಾವು ಆವಾಗಲೇ ಬರ್ಬೇಕಂತ ಮಾಡಿದ್ವಿ, ಒಂಚೂರು ಅಲ್ಲಿ ಸ್ವಲ್ಪ ಮಾತಾಡ್ತಿದ್ರು.
ಹಾಂ, ಇರಲಿ ಬಿಡಿ, ಖುಷಿ ಆಯ್ತು ನೀವು ಬಂದಿದ್ದು ನನಗೆ. ಚೆನ್ನಾಗಿ ಹೋದ್ರಿ ಆಯಿತಾ? ಬೈ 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 ಬಾ ಇಲ್ಲಿ, ಬಾ ಬಾ. ಭೋಜನ ಶಾಲೆ ಪಕ್ಕ ಇದೆನಾ ದೇವಸ್ಥಾನ? ಅದೇ ಆ ದೇವಸ್ಥಾನ?
ಇದು ಪಂಜುರ್ಲಿ ಇದೆ, ಧೂಮಾವತಿ ಮತ್ತು ನಾಗದೇವ.
ಓ, ಮೂರು ದೇವಸ್ಥಾನ ಇದೆನಾ ಇಲ್ಲಿ? ಪಂಜುರ್ಲಿ ಅಂದರೆ ಕೊರಗಜ್ಜ ಬೇರೆ, ಪಂಜುರ್ಲಿ ಬೇರೆ ಅಲ್ವಾ?
ಪಂಜು ಬೋಗಾಡು ಬೇರೆ ಬೇರೆ.
ಮಂಗಳೂರು ಉಡುಪಿ ಸೈಡೆಲ್ಲ ಜಾಸ್ತಿ ಅಲ್ವಾ? ಕಾಂತಾರ ಮೂವಿ.
ಹಾಂ, ಕದ್ದು ಅದು ನಾಗ ಇದು ಧೂಮಾವತಿ.
ಧೂಮಾವತಿನ? ಇದು ಧೂಮಾವತಿ ಅಂತ ನೋಡಿ ದೇವಿ ಅಮ್ಮನವರೆಲ್ಲ
ಹಾಂ.
ಧೂಮಾವತಿ ಅಂತ ತಾಯಿಯವರು. ಇದು ನಾಗದೇವತೆ, ನಾಗದೇವತೆನ ಇದು ದೇವಸ್ಥಾನ ನೋಡಿ, ಪಂಜುರ್ಲಿ ದೇವಸ್ಥಾನ ಇದು. ನಮ್ಮ ಉಡುಪಿ ಮಂಗಳೂರು ಸೈಡು ದಕ್ಷ ಏನು ಕೋಸ್ಟಲ್ ಏರಿಯಾಸ್ ಇದೆಯಲ್ಲ ಆ ಸೈಡೆಲ್ಲ ತುಂಬ ಫೇಮಸ್ ಆ್ಯಂಡ್ ಪವರ್ಫುಲ್ ದೇವರಿದು ಪಂಜುರ್ಲಿ ದೇವಸ್ಥಾನ. ನಮ್ಮ ಕಾಂತಾರ ಮೂವಿಯಲ್ಲಿ ತೋರಿಸಿದಾರಲ್ಲ ಆ ದೇವರಿದು.